ನಮಸ್ತೆ ಎಲ್ಲರಿಗೂ. ನಾವು ಮೈಸೂರಲ್ಲಿ ನಾನು ಇದು ಶುಕ್ರವಾರ ಮಾಡಿದ್ದು, ಗುರುವಾರ ದಿನ ಪೂಜೆ ಆಯ್ತಲ್ವ. ಶುಕ್ರವಾರ ಮಧ್ಯಾಹ್ನ ನಾವು ಗಾರ್ಡನ್ ಕೆಲಸ ಎಲ್ಲ ಮುಗಿಸಾದ್ಮೇಲೆ ಮಧ್ಯಾಹ್ನ ಬೆಳಗ್ಗೆನೇ ಇದನ್ನು ರೆಡಿ ಮಾಡಿದ್ದೆ. ನಲ್ಲಿಕಾಯಿ, ಕರಿಬೇವು, ಒಂದೆಲಗ, ಆಮೇಲೆ ಇದು ಒಂದೆಲಗ, ನಮ್ಮ ಕರಿಬೇವು, ಆಮೇಲೆ ಇದು ಅಲೋವೆರಾ. ಕರಿಬೇವು ಜಾಸ್ತಿನೇ ತೊಗೊಂಡಿದ್ದೀನಿ. ಇವು ದಾಸವಾಳದ ಹೂವು ಪೂಜೆಗಿಟ್ಟಿರೋವು, ಕಲರ್ ಯಾವುದಾದ್ರೂ ಪರವಾಗಿಲ್ಲ, ರೆಡ್ ಇದ್ದರೆ ಇನ್ನೂ ಒಳ್ಳೆಯದು. ಆಮೇಲೆ ಇಷ್ಟೊಂದು ತೊಗೊಂಡಿದ್ದೀನಿ, ಏನೇನು ಸಿಕ್ಕಿತ್ತೋ ಅಷ್ಟು ಮಾತ್ರ ತೊಗೊಂಡಿದ್ದೀನಿ. ನೆಲ್ಲಿಕಾಯಿ ನಾವು ಮಾರ್ಕೆಟ್ಗೆ ಹೋದಾಗೆ ತಂದಿದ್ವಿ, ಅದನ್ನು ಒಂದು ಕಾಲು ಕೆ ಜಿ. ಇವಾಗ ನಾನು ಒಂದು ಕೆ ಜಿ ಎಣ್ಣೆಗೆ ಇಷ್ಟು ಸಾಮಾನು ತೊಗೊಂಡಿದ್ದೀವಿ. ನೀವು ಎಷ್ಟು ಬೇಕಾದ್ರೂ ಮಾಡ್ಕೋಬೋದು ಸ್ವಲ್ಪನಾದರೂ. ಆಮೇಲೆ ಒಂದು ಈರುಳ್ಳಿ ಹೆಚ್ಚಿದ್ದೀನಿ. ಈರುಳ್ಳಿಯಿಂದ ಕೂದಲಿಗೆ ಎಷ್ಟು ಉಪಯೋಗ ಅಂತ ನಾನು ಮುಂದೆ ಬರೋ ವಿಡಿಯೋಗಳಿಗೆ ತೋರಿಸ್ತೀನಿ. ಇದು ನೆಲ್ಲಿಕಾಯಿ ಪೀಸ್ ಪೀಸ್ ಸಣ್ಣಗೆ ಕಟ್ ಮಾಡಿದ್ದೆ ನೋಡಿ. ಇದು ದಾಸವಾಳದ ಎಲೆನೂ ಕಿತ್ಕೊಂಡಿದ್ದೀವಿ ನಾವು. ಆ ದಾಸವಾಳದ ಎಲೆ ಅಲೋವೆರಾ ಪ ಮಿಕ್ಸಿಲಿ ಹಾಕಿ ಇದು ಮಾಡಿಬಿಟ್ರೆ ತುಂಬ ಲೊಳೆ ಲೊಳೆ ಆಗುತ್ತೆ. ಅದರಿಂದ ನಾನು ಸಣ್ಣಗೆ ಹೆಚ್ಚಿಬಿಟ್ಟು ಸುಮಾರಾಗಿ ಆದಷ್ಟು, ತುಂಬ ದಪ್ಪ ಇಲ್ಲ ತುಂಬ ಸಣ್ಣ ಇಲ್ಲ, ಹೆಚ್ಚಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ ಎಲ್ಲ. ಇದರಲ್ಲಿ ಒಂಚೂರು ಕೊತ್ತಂಬರಿ ಸೊಪ್ಪು ಕೂಡ ಹಾಕಿದ್ದೀನಿ ನಾನು. ಕೊತ್ತಂಬರಿ ಸೊಪ್ಪು ಕೂಡ ತಲೆ ಕೂದಲು ಎಣ್ಣೆಗೆ ಹಾಕ್ತಾರ ಅನ್ನೋದು ನಿಮಗೆ ಡೌಟ್ ಇರ್ಬೋದು. ನಾನು ಮುಂದೆ ಬರೋ ವಿಡಿಯೋಗಳಿಗೆ ಅದನ್ನು ಯಾವ ಥರ ಏನಕ್ಕೆ ಅಂತೆಲ್ಲ ಹೇಳ್ತೀನಿ ನಿಮಗೆ. ಈರುಳ್ಳಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಇವಾಗ ದಾಸವಾಳದ ಹೂವು ಹಾಕಿದ್ದೀವಿ. ಆಮೇಲೆ ಒಂದೆಲಗ, ಆಮೇಲೆ ಕರಿಬೇವು, ಇನ್ನು ಇನ್ನು ಎಷ್ಟು ಸಾಮಾನು ಇರುತ್ತೋ ಅಷ್ಟು ಹಾಕ್ಕೋಬೋದು ನೀವು. ಇದರಲ್ಲಿ ಇನ್ನೂ ಬೇವಿನ ಸೊಪ್ಪು ಸಿಗಲಿಲ್ಲ ನಮಗೆ, ಬೇವಿನ ಸೊಪ್ಪು ಹಾಕ್ಕೋಬೋದು, ಆಮೇಲೆ ಮೆಹಂದಿ ಹಾಕ್ಕೋಬೋದು, ಎಲ್ಲ ಥರನೂ ಹಾಕ್ಕೋಬೋದು. ನಾನು ಇವಾಗ ಇವ್ರ ಮನೇಲಿ ಏನೇನು ಅನುಕೂಲ ಇದೆಯೋ, ಇಲ್ಲಿ ಇವರಲ್ಲಿ ಏನೇನು ಸಿಕ್ತೋ ಅಷ್ಟು ಮಾತ್ರ ಹಾಕ್ತಾಯಿದ್ದೀನಿ. ಅಲ್ಲಿಗೂ ತುಂಬ ಸುಮಾರು ಕೊಬ್ಬರಿ ಎಣ್ಣೆ ಸೇರಿ ಒಂಬತ್ತು ಥರ ಆಯಿತು, ಅದನ್ನು ಮಾಡ್ತಾಯಿದ್ವಿ ನಾವು. ಇದು ಇಷ್ಟು ಕೊಬ್ಬರಿ ಎಣ್ಣೆ ಒಂದು ಕೆ ಜಿಗೆ ಇಷ್ಟು ಬೇಕಾದರೆ ಇಷ್ಟು ಇದ್ರೇ ತುಂಬ ಚೆನ್ನಾಗಿ ಎಣ್ಣೆ ಕಪ್ಪಗೆ ಬರುತ್ತೆ. ಆಮೇಲೆ ಅದರ ಎಫೆಕ್ಟು ಚೆನ್ನಾಗಿರುತ್ತೆ ನೋಡಿ. ದಾಸವಾಳ ಹೂವು ಇನ್ನೂ ಚೆನ್ನಾಗಿ ಜಾಸ್ತಿ ಇದ್ದಿದ್ದರೆ ಚೆನ್ನಾಗಿರೋದು, ಆದರೆ ಹೂವು ಜಾಸ್ತಿ ಇರಲಿಲ್ಲ. ಗಿಡಗಳು ನೋಡ್ಸಿದ್ದೀನಲ್ವ, ಆ ಗಿಡಗಳು ಆ ಥರ ಇರೋದಕ್ಕೆ ಅಷ್ಟು ಹೂವು ಇರಲಿಲ್ಲ. ಎರಡು ಕೆ ಜಿ, ಅರ್ಧ ಅರ್ಧ ಕೆ ಜಿ, ಒಂದು ಕೆ ಜಿ ಬಾಟ್ಲು ಸಿಗಲಿಲ್ಲ ನಮಗೆ. ಎರಡು ಕೆ ಜಿದು ಬಾಟ್ಲು ತಂದು ಎರಡು ಒಟ್ಟಿಗೆ ಇಡ್ತಾಯಿದ್ವಿ. ಸಾಯಂಕಾಲ ಇಟ್ಟಿದ್ದಿದ್ದು ಸುಮಾರು ಐ ನಾಲ್ಕು ಗಂಟೆ ಐದು ಗಂಟೆಗೆ ಇಟ್ಟಿದ್ದಕ್ಕೆ ರಾತ್ರಿ ಎಂಟೂವರೆ ಒಂಬತ್ತಾಯಿತು. ಅದು ಸಣ್ಣ ಫ್ಲೇಮಲ್ಲೇ ಇಟ್ಕೋಬೇಕಿದ್ದು, ಜಾಸ್ತಿ ಉರಿ ಇಟ್ಕೋಬಾರ್ದು, ಸೀದೋಗುತ್ತೆ, ಎಣ್ಣೆ ಚೆನ್ನಾಗಿ ಬರೋಲ್ಲ ನೋಡಿ. ಫಸ್ಟು ಇದು ಬಾಯ್ಲ್ ಆಗಕ್ಕೆ ಸ್ಟಾರ್ಟ್ ಮಾಡಿದಾಗ ಅದಾದ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆಗೆ ಈ ಥರ ಕಲರ್ ಆಯಿತು. ಈ ಕಲರ್ ಆದಮೇಲೆ ಅದರಲ್ಲಿ ಎಲ್ಲ ಒಂಥರ ನಾವು ಸ್ಪೂನಲ್ಲಿ ಹಿಂಗೆ ಹಿಂಗೆ ಅಂದರೆ ಗರಿ ಗರಿ ಆಗಿರೋದು ನಮಗೆ ಸ್ಪೂನಿಂದ ಗೊತ್ತಾಗುತ್ತೆ, ಶಬ್ದ ಸೌಂಡ್ ಬರುತ್ತೆ ಅದು. ಆವಾಗ ಅದು ಎಣ್ಣೆ ಆಗಿದೆ ಅಂತ ಅರ್ಥ. ಆಮೇಲೆ ಇಲ್ಲಾಂದರೆ ಎಣ್ಣೆ ಬಾಯ್ಲ್ ಆಗ್ತಾ ಇರುತ್ತಲ್ಲ, ನೊರೆ ನೊರೆ ಬರೋದೆಲ್ಲ ನಿಂತೋಗ್ಬೇಕು ಪೂರ್ತಿ. ಆವಾಗ ನೀವು ಎಣ್ಣೆ ಪೂರ್ತಿ ಆಗಿದೆ ಅಂತ ಗೊತ್ತು. ಇಲ್ಲಾಂದರೆ ಸ್ವಲ್ಪ ನೀರಿನಂಶ ಇದ್ರೂ ಎಣ್ಣೆ ಕೆಟ್ಟೋಗುತ್ತೆ. ನಾನು ಇವಾಗ ನೋಡಿಸ್ತೀನಿ ಲಾಸ್ಟಿಗೆ ಹೆಂಗಿತ್ತು ಅಂತ. ಎಲ್ಲ ಗರಿ ಗರಿ ಥರ ಆಗೋಗಿದೆ. ಅಲೋವೆರಾ ಕೂಡ ಅದೇ ಥರ ಆಗಿದೆ. ಇವಾಗ ನಾನು ಸ್ಟವ್ ಆಫ್ ಮಾಡಿದ್ದೀನಿ. ಆಮೇಲೆ ರಾತ್ರಿ ತಿರ್ಗಾ ರಾತ್ರಿ ನಾವು ಮಲಗೋ ಮುಂದ್ಗಡೆ ತಣ್ಣಗಾಗಿತ್ತದು, ಅದನ್ನು ಸೋಸ್ತಾ ಇದ್ದೀವಿ ನೋಡಿ. ಇವಾಗ ಫಿಲ್ಟ್ರ್ ಮಾಡ್ತಾಯಿದ್ದೀವಿ. ಒಂದು ಕಾಫಿ ಇದರಲ್ಲಿ ಫಿಲ್ಟ್ರ್ ಮಾಡಿದೆ, ಅದರ ಚಿಕ್ಕದಾಯಿತ್ತು. ಆಮೇಲೆ ಅದನ್ನು ತೆಗೆದ್ಬಿಟ್ಟು ನಾನು ಬಟ್ಟೆಯಲ್ಲಿ ಸೋಸಿ ಇಡ್ತೀನಿ. ಹೆಂಗಿದ್ರು ಅದು ಎಲ್ಲ ಬಂದಿರೋದೆಲ್ಲ ನಾವು ಹಾಕಿರ್ತೀವಲ್ಲ, ಅದೆಲ್ಲ ಗಟ್ಟಿ ಸ್ವಲ್ಪನೇ ಆಗುತ್ತೆ. ಆಮೇಲೆ ಅದನ್ನು ಒಂದು ಬಟ್ಟೆ ಕಟ್ಬಿಟ್ಟು ಆ ಫಿಲ್ಟ್ರ್ ಮೇಲಿಟ್ಟರೆ ನಿಧಾನವಾಗಿ ಎಣ್ಣೆ ಎಳೀತಾ ಇರುತ್ತೆ ನೋಡಿ. ಅದು ಒಂದು ಬಟ್ಲು ಒಂದು ಒಂದು ಕೆ ಜಿ ಬಾಟ್ಲಿಗೆ ಆಗಿ ಇಲ್ಲೊಂದು ಚೂರು ಆಗಿದೆ. ಯಾಕೆಂದರೆ ಒಂದು ಕೆ ಜಿ ಅಲ್ಲದೇ ಮನೇಲಿ ಸ್ವಲ್ಪ ಎಣ್ಣೆ ಇತ್ತು, ಅದನ್ನು ಹಾಕಿದ್ವಿ. ಪೂರ್ತಿ ಎಣ್ಣೆ ಬಂದಿದೆ. ಈ ಥರ ಗಂಟು ಕಟ್ಟಿಟ್ಟಿದ್ದೀನಿ ಬಟ್ಟೆಯಲ್ಲಿ. ಅದು ನಿಧಾನವಾಗಿ ಒಂದೊಂದೇ ತೊಟ್ಟು ಎಷ್ಟು ಇರುತ್ತೋ ಅಷ್ಟು ಇಳಿಯುತ್ತೆ, ನಿಧಾನವಾಗಿ ಇಳಿಯುತ್ತೆ. ನಾವು ಫಸ್ಟ್ ಸೋಸಿರೋದೆಲ್ಲ ಬಾಟ್ಲಿಗೆ ಹಾಕಿದ್ದೀನಿ, ಇದನ್ನು ನಿಧಾನವಾಗಿ ಇಟ್ಕೋ ಅಂತ ಹೇಳಿದ್ದೀನಿ. ನಮಸ್ತೆ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.